ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನನ್ನ ಆದ್ಮಿಯವರ ಅವ್ರ ಅಮ್ಮನೂರಲ್ಲಿ ಊರಹಬ್ಬ ಇದೆ. ಹಾಗಾಗಿ ಎಲ್ಲರೂ ಕೂಡ ಒಟ್ಟಿಗೆ ಹೊರಟಿದೀವಿ. ನಾನು, ನನ್ನ ತಮ್ಮ, ಅಜ್ಜಿ, ನನ್ನ ಆದ್ಮಿ, ಅಮ್ಮ ಮತ್ತೆ ನನ್ನ ಮಕ್ಕಳು, ಇಷ್ಟು ಜನ ಕೂಡ ಒಂದೇ ಕಾರಲ್ಲಿ ಹೋಗಿ ಹೊರಟಿದೀವಿ. ನಮ್ಮ ಹಸ್ಬೆಂಡು ಇಲ್ಲಿ ಮಿಸ್ ಆಗಿದ್ದಾರೆ. ಅವರು ಕೂಡ ಬರ್ಬೇಕಾಗಿತ್ತು, ಬಟ್ ಅವ್ರಿಗೆ ತುಂಬಾನೇ ಕೆಲಸ ಇತ್ತು, ಬರಕ್ಕಾಗಲ್ಲ, ನಾಳೆ ಬರ್ತೀನಿ, ನೀನು ಇವತ್ತು ಹೋಗಿರೋ ಅಂತ ಅಂದ್ಬಿಟ್ಟು ನನ್ನ ಇವ್ರ ಜೊತೆ ಕಳ್ಸ್ಕೊಟ್ರು. ಯಾವತ್ತೂ ಕೂಡ ಅವರು ನನ್ನ ಜೊತೆ ಬರ್ದಿರೋ ಮಿಸ್ ಆಗೇ ಇರ್ಲಿಲ್ಲ. First time ನನ್ನ ಅವರು ನಾನು ಒಬ್ಬಳನ್ನೇ ಇವ್ರ ಜೊತೆ ಕಳ್ಸಿರೋದು. ಯಾಕೆಂದ್ರೆ ಯಾವತ್ತೂ ಕೂಡ ಕಳ್ಸಲ್ಲ, ಎಲ್ಲೂ ಕೂಡ ಅವರು ನನ್ನ ಒಬ್ಬಳನ್ನೇ ಕಳ್ಸಲ್ಲ, ಯಾರ ಜೊತೆನೂ ಕೂಡ ಕಳ್ಸಲ್ಲ. ಅವ್ರ ಜೊತೆಲಿ ಕರ್ಕೊಂಡ್ ಬರ್ಬೇಕು ಮತ್ತೆ ಜೊತೆಲಿ ಕರ್ಕೊಂಡ್ ಹೋಗ್ಬೇಕು ಅಷ್ಟೇ ಅವರು. ಬಟ್ ಹೋಗ್ಲೇಬೇಕಾಗಿತ್ತು, ಇನ್ ಮತ್ತೆ ಹೋಗಿಲ್ಲ ಅಂದ್ರೆ ಸೌಮ್ಯ ಫುಲ್ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಹಾಗಾಗಿ ಮತ್ತೆ ಅವ್ರ ಅಮ್ಮನೂ ಕೂಡ ಬೇಜಾರ್ ಮಾಡ್ಕೊಂತಾರೆ ಅಂತ ಅವ್ರನ್ನ ಬಿಟ್ಟು ಬಂದಿದ್ದಾಯ್ತು. ಇಲ್ಲಿ ಅವರು ನಾಳೆ ಬರ್ತೀನಿ ನಾನು, ನೀನ್ ಇವತ್ತು ಹೋಗಿರು ಅಂತ ಅಂದ್ಬಿಟ್ಟು ಕಳ್ಸ್ಕೊಟ್ರು. ಹಾಗಾಗಿ ನನ್ನ ತಮ್ಮ ಬೆಳಿಗ್ಗೆನೆ ಬಂದು ನನ್ನ ಪಿಕ್ ಮಾಡ್ದ. ಮತ್ತೆ ಒಟ್ಟಿಗೆ ಬರ್ತಾ ಇದೀವಿ. ಇಲ್ಲಿ ಬಂದ್ಬಿಟ್ಟು ನೋಡಿ ನಂದಿ ಇದೆ. ನಮ್ಮೂರು ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ. ತುಂಬಾ ಜನ ಕೇಳ್ತಾ ಇರ್ತಾರೆ ಯಾವೂರು ಯಾವೂರು ಅಂತ. ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದಿಂದ ಇವಾಗ ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಪಕ್ಕದಲ್ಲೇ ಒಂದು ಹಳ್ಳಿ. ಹೋಗುವ ಅಷ್ಟರಲ್ಲಿ ಮಧ್ಯಾಹ್ನ 2 ಗಂಟೆ ಆಗ್ಬಿಟ್ಟಿತ್ತು. ಬಿಟ್ಟಿದ್ದೆ ಒಂದು 10-11 ಗಂಟೆ ಆಗಿತ್ತೇನೋ ಅಷ್ಟೇ ಟೈಮು. ಅಲ್ಲಿಂದ ಬರೋ ಅಷ್ಟರಲ್ಲಿ 2 ಗಂಟೆ ಆಗ್ಬಿಟ್ಟಿತ್ತು ಮಧ್ಯಾಹ್ನ. ಅಷ್ಟೊತ್ತು ಬೇಕೇ ಬೇಕು ಜರ್ನಿ, ಚಿಕ್ಕಬಳ್ಳಾಪುರ ಟು ಚನ್ನರಾಯಪಟ್ಟಣ ದೂರನೇ ಅಲ್ವಾ. ಹಾಗಾಗಿ ಫೈನಲಿ ರೀಚ್ ಆದ್ವಿ. ಬಂದಿದ ತಕ್ಷಣ ಲಗೇಜ್ ಎಲ್ಲ ಇಳಿಸ್ತಾ ಇದೀವಿ. ಲಗೇಜ್ ಅಂತೂ ತುಂಬ ಹೋಗ್ಬಿಟ್ಟಿತ್ತು, ಟಿಕ್ಕಿ ಫುಲ್ಲು. ಅಷ್ಟೊಂದು ಹೊತ್ಕೊಂಡ್ ಬಂದಿದ್ರು ಅಲ್ಲಿಂದ. ಫೈನಲಿ ಮನೆಗೆ ರೀಚ್ ಆದ್ವಿ. ಅವರಮ್ಮ ನಾವು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿದ್ರು. ತುಂಬಾನೇ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ಹೋಗಿದ ತಕ್ಷಣ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಯಾಕೆಂದ್ರೆ ಮಧ್ಯದಲ್ಲಿ ನಾವೆಲ್ಲೂ ಕೂಡ ಸ್ಟಾಪ್ ಮಾಡಿರ್ಲಿಲ್ಲ. ಯಾವ್ದೇ ರೀತಿ ಕಾಫಿ ಟೀ ಕುಡಿಯೋಕ್ಕಾಗ್ಲಿ ಜ್ಯೂಸ್ ಕುಡಿಯೋಕ್ಕಾಗ್ಲಿ ಎಲ್ಲೂ ಕೂಡ ಸ್ಟಾಪ್ ಮಾಡಿರ್ಲಿಲ್ಲ. ಸೀದಾ ಮನೆಗೆ ಹೊರಟೋಗ್ಬಿಡೋಣ ಅಂತ ಅಂದ್ಬಿಟ್ಟು. ಅಷ್ಟು ಬಿಸಿಲಿತ್ತು ನಿಜವಾಗ್ಲೂ. ಈ ಬಿಸಿಲಲ್ಲಿ ಅದು ಹೆಂಗೆ ಓಡಾಡ್ತಾರೋ ಜನಗಳು, ಮತ್ತೆ ಹೆಂಗ್ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ನಾವು ಆರಾಮಾಗಿ ಕಾರಲ್ಲಿ ಕುತ್ಕೊಂಡ್ ಬಂದಿದ್ದಕ್ಕೆ ನಮ್ಗೆ ಆಗ್ಲಿಲ್ಲ. ಪಾಪ ಕೆಲಸ ಮಾಡೋರ್ಗೆ ಎಷ್ಟು ಕಷ್ಟ ಆಗುತ್ತೋ ಗೊತ್ತಿಲ್ಲ. ಹೊರಗಡೆ ಬಂದ್ಮೇಲೆ ಗೊತ್ತಾಗಿದೆ ಎಷ್ಟು ಬಿಸಿಲಿದೆ ಅಂತ. ಯಾಕೆಂದ್ರೆ ನಾವು 24 ಗಂಟೆ ಹೋಮ್ ಮೇಕರ್ಸು ಮನೇಲೇ ಇರ್ತೀವಿ, ನಮ್ಗೆ ಗೊತ್ತಾಗಲ್ಲ. ಎಲ್ಲ ನಾವು ಹೊರಗಡೆ ಹೋದಾಗ್ಲೇ ಗೊತ್ತಾಗೋದು ಕಷ್ಟ ಏನೋ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಆ ಬಿಸಿಲಲ್ಲಿ ಆ ಸೆಕೆ ತಡ್ಕೊಳಕ್ ಆಗ್ಲಿಲ್ಲ. ಫೈನಲಿ ಮನೆಗೆ ಬಂದ್ವಿ. ಲಗೇಜ್ ಎಲ್ಲ ಇಳಿಸಿ ಮತ್ತೆ ಆರತಿ ಮಾಡೋದಕ್ಕೆ ಸೌಮ್ಯ ಬಂದ್ಬಿಟ್ಟು ಅಲ್ಲೇ ಚಿಕ್ಕಬಳ್ಳಾಪುರದಿಂದನೇ ಈ ಥರ ಕಸ್ಟಮೈಸ್ ಮಾಡಿಸ್ಕೊಂಡು ಬಂದಿದ್ಲು. ಹೂವೆಲ್ಲ ತಂದ್ಕೊಟ್ಟು ಈ ಥರನೇ ಬೇಕು ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು. ಅವ್ರ ಅಮ್ಮಗೆ ತೋರಿಸ್ತಾ ಇದ್ಲು, ಸೊ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಬಂದಿದ ತಕ್ಷಣ ಊಟ ಮಾಡ್ಕೊಂಡ್ಬಿಟ್ವಿ. ಹೊಟ್ಟೆ ಹಸುವಾಗ್ತಿದೆ ಅಂತ ಹೇಳಿದ್ನಲ್ವಾ, ಅವ್ರ ಅಮ್ಮನೂ ಕೂಡ ಬೇಗನೆ ಅಡುಗೆ ಮಾಡ್ಬಿಟ್ಟಿದ್ರು. ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಸಿಂಪಲ್ ಆಗಿ ಅನ್ನ ಸಾಂಬಾರು ಮತ್ತೆ ಹಪ್ಪಳ ಮಾಡಿದ್ರು. ನಾವೇ ಫಸ್ಟ್ ಗೆಸ್ಟ್ ಅಂತ ಹೇಳ್ಬೋದು ಅವ್ರ ಮನೆಗೆ. ಇನ್ನೂ ಕೂಡ ಯಾರು ಬಂದಿರ್ಲಿಲ್ಲ. ಎಲ್ಲರೂ ಕೂಡ ನಾನ್ ವೆಜ್ ಅಲ್ವಾ, ಮಾರನೇ ದಿನ ಅವತ್ತು ಬರ್ತಾರೆ. ಬಸ್ ಒಂದ್ ಸ್ವಲ್ಪ ಜನ ಮಾತ್ರನೇ ಹಬ್ಬದ ದಿನ ಬರೋದು. ಇವತ್ತು ಬಂದ್ಬಿಟ್ಟು ಆರತಿ ಇದ್ದಿದ್ದು ಮತ್ತೆ ದೇವರೆಲ್ಲ ಕುಣ್ಸೋದೆಲ್ಲ ಇದ್ದಿದ್ದು ಇವತ್ತೇ. ನಾವು ಯಾವಾಗಲೂ ಕೂಡ ಮುಂಚಿತವಾಗೇ ಬರ್ತೀವಿ, ಕೆಲವರೆಲ್ಲ ನಾನ್ ವೆಜ್ ದಿನ ಬರ್ತಾರೆ. ಫೈನಲ್ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಟಯರ್ಡ್ ಆಗಿತ್ತಲ್ವ ಬಿಸಿಲೆಲ್ಲ ಬಂದು, ರೆಸ್ಟ್ ಮಾಡೋಷ್ಟ್ರಲ್ಲಿ ಟೈಮ್ ಆಗೇ ಹೋಯ್ತು. ಬೇಗ ರೆಡಿ ಆಗ್ಬೇಕಾಗಿತ್ತು. ಹಾಗಾಗಿ ನಾನು ಸೌಮ್ಯ ಇಬ್ರು ಕೂಡ ಬೇಗನೆ ಸ್ಯಾರಿ ವೇರ್ ಮಾಡ್ಕೊಂಡು ರೆಡಿ ಆದ್ವಿ. ನಾವು ಮೊದಲೇ ಲೇಟು, ಸ್ಯಾರಿ ಎಲ್ಲ ವೇರ್ ಮಾಡ್ಕೊಂಡು ಮೇಕಪ್ ಮಾಡ್ಕೊಂಡು ರೆಡಿ ಆಗೋಷ್ಟ್ರಲ್ಲಿ ತುಂಬಾನೇ ಲೇಟ್ ಆಗ್ಬಿಡುತ್ತೆ. ಹಂಗೂ ಕೂಡ ದೇವರು ಕುಣ್ಸೋ ಅಷ್ಟರಲ್ಲಿ ನಾವು ಕೂಡ ಬೇಗನೆ ರೆಡಿ ಆದ್ವಿ. ಫೈನಲ್ ಲುಕ್ಕು ಈ ತರ ಇತ್ತು. ಮಿನಿ ವ್ಲಾಗ್ಸ್ ಅಪ್ಲೋಡ್ ಮಾಡಿದಾಗ್ಲೇನೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ರಿ. ಆರತಿ ಎಲ್ಲ ತೊಮಟೆ ಎಲ್ಲ ಮಾಡ್ಕೊಂಡು ಮತ್ತೆ ಅದಕ್ಕೆ ದೀಪ ಹಚ್ಕೊಂಡು ನೋಡಿ ಈ ತರ ಇದ್ರಲ್ಲಿ ಇಟ್ಕೊಂಡು ಈ ತರ ತಲೆ ಮೇಲೆ ಎತ್ಕೊಂಡು ಹೋಗೋದು. ಇದೆಲ್ಲ ಗೊತ್ತಿರುತ್ತೆ ಅನ್ಕೊಂತೀನಿ, ನಿಮ್ಮೂರ್ಗಳಲ್ಲೂ ಕೂಡ ಇದೇ ತರ ಅಲ್ವಾ ಮಾಡೋದು. ದೇವ್ರನ್ನ ಯಾವಾಗ್ಲೂ ಕೂಡ ಒಂದ್ 4 ಗಂಟೆ 5 ಗಂಟೆಗೆಲ್ಲ ಸ್ಟಾರ್ಟ್ ಮಾಡೋರಂತೆ ದೇವ್ರ ಮೆರವಣಿಗೆ ಮಾಡಿಸೋದು. ಬಟ್ ಇವತ್ತು ತುಂಬಾನೇ ಲೇಟ್ ಮಾಡ್ಬಿಟ್ರು. ನಾವೆಲ್ಲ ರೆಡಿ ಆಗಿ ಬಂದು ಕಾಯ್ತಾ ಇದ್ವಿ ದೇವ್ರ ಯಾವಾಗ ಬರುತ್ತೆ ಅಂತ ಅನ್ಬಿಟ್ಟು. ಎಷ್ಟೊತ್ತಾದ್ರೂ ಬರ್ಲಿಲ್ಲ, ತುಂಬಾನೇ ಲೇಟ್ ಮಾಡ್ಬಿಟ್ಟಿದ್ರು. ಈ ಸಲ ಕತ್ಲಾಗ್ಬಿಟ್ಟಿತ್ತು. ಯಾವಾಗ್ಲೂ ಕೂಡ ಬೆಳಕ ಇದ್ದಾಗೇನೆ ದೇವ್ರ ಮೆರವಣಿಗೆ ಮಾಡೋದು ಸ್ಟಾರ್ಟ್ ಮಾಡ್ತಾ ಇದ್ರು. ಬಟ್ ಇವತ್ತು ಲೇಟ್ ಆಗ್ಬಿಟ್ಟಿತ್ತು, ವೆಯ್ಟ್ ಮಾಡ್ತಾ ಇದ್ವಿ. ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಊರು ತುಂಬಾನೇ ಚೆನ್ನಾಗಿತ್ತು. ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ಲು ಸೌಮ್ಯ. ನನ್ಗೆ ಹೋದ ವರ್ಷ ಗೊತ್ತಿರ್ಲಿಲ್ಲ, ಹೋದ ವರ್ಷ ಅಷ್ಟು ಗ್ರ್ಯಾಂಡ್ ಇರ್ಲಿಲ್ವಂತೆ, ಈ ವರ್ಷ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ಹಾಕಿ ಅಂತ ಹೇಳ್ತಾ ಇದ್ರು. ಚೆನ್ನಾಗಿರುತ್ತೆ ಒಂಥರ ಹಳ್ಳಿ ಕಡೆ ಊರಬ್ಬ ನೋಡೋದಕ್ಕೆ ಒಂಥರ ಚಂದ. ಯಾಕಂದ್ರೆ ನಾವು ಟೌನಲ್ಲಿ ಇರೋದ್ರಿಂದ ನಮ್ಗೆ ಈ ತರದ್ ಎಲ್ಲ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಾದ್ರೂ ಊರ್ ಕಡೆ ಆದ್ರೆ ಮಾಡ್ತಾರೆ, ಬಟ್ ಇಲ್ಲಿ ಚೆನ್ನಾಗಿರುತ್ತೆ. ಪ್ರತಿ ವರ್ಷ ಕೂಡ ಮಿಸ್ ಮಾಡದೆ ಬರ್ತೀವಿ. ಫೈನಲಿ ದೇವ್ರು ಕೂಡ ಇಲ್ಲಿ ಬಂದ್ರು, ಮನೆಯಿಂದನೇ ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರು. ಸೌಮ್ಯ ಕೂಡ ನೋಡಿ ಆರತಿ ಎತ್ಕೊಂಡು ಹೋಗ್ತಿದಾರೆ. ಹಂಗಂಗೆ ಅವ್ರವ್ರ ಮನೆಯಿಂದ ಜಾಯಿನ್ ಆಗ್ತಾರೆ. ಅವ್ರವ್ರ ಮನೆಯಿಂದನೂ ಕೂಡ ತುಮಟ ಎಲ್ಲ ಮಾಡ್ಕೊಂಡು ದೀಪ ಎಲ್ಲ ಹಚ್ಕೊಂಡು ಹಂಗೆ ಜಾಯಿನ್ ಆಗ್ತಾರೆ. ದೇವರಿಂದ ಕೂಡ ನಾವು ಈ ತರ ಹೋಗೋದು ಚೆನ್ನಾಗಿತ್ತು. ಬಟ್ ನನ್ ಮಗಳು ತುಂಬಾನೇ ಭಯ ಪಟ್ಬಿಟ್ಲು ಜನಗಳನ್ನೆಲ್ಲ ನೋಡಿ. ಅಲ್ಲಿ ನೋಡೋದಕ್ಕೆ ಬಿಡ್ಲಿಲ್ಲ ನನಗೆ ನೀಟಾಗಿ, ಅಷ್ಟೊಂದು ಹಿಂಸೆ ಕೊಟ್ಬಿಟ್ಲು ಅಂತ ಹೇಳ್ಬೋದು. ಅಂದ್ರೆ ಅಳ್ತಾ ಇಲ್ಲ ಜಾಸ್ತಿ ಜನಗಳನ್ನ ನೋಡಿ, ಮತ್ತೆ ಯಾರ್ ಮಾತಾಡ್ಸಿದ್ರು ಕೂಡ ಹೋಗ್ತಾ ಇರ್ಲಿಲ್ಲ. ಮತ್ತೆ ಅದು ದೇವ್ರನ್ನೆಲ್ಲ ಕುಣ್ಸೋರಲ್ವಾ, ತಮಟೆ ಸೌಂಡ್ ಎಲ್ಲ ಬರೋದು, ಬಾರ್ಸೋದು, ಸ್ವಲ್ಪ ಭಯ ಬಿದ್ಲು ಅಂತಾನೆ ಹೇಳ್ಬೋದು. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ ನ ಆಡ್ ಮಾಡಿದೀನಿ. ಅಷ್ಟೊಂದ್ ನೀಟಾಗಿ ವಿಡಿಯೋ ಮಾಡ್ಕೊಳೋದಕ್ಕಾಗ್ಲಿಲ್ಲ. ನಿಜವಾಗ್ಲೂ ಎಲ್ಲಾದ್ರೂ ಹೋದ್ರೆ ನಿಜವಾಗ್ಲೂ ವಿಡಿಯೋ ಮಾಡ್ಕೊಳೋದಕ್ಕೆ ಆಗ್ಲಿಲ್ಲ. ನನ್ಗೆ ಸಪೋರ್ಟ್ ಮಾಡೋದು ಅಂತಂದ್ರೆ ನಂಗೆ ಸೌಮ್ಯ ಒಬ್ಳೆ. ಅವಳು ನನ್ ಜೊತೆಲಿ ಇದ್ದಾಳೆ ಅಂತಂದ್ರೆ ಎಷ್ಟು ಬೇಕಾದ್ರೂ ವಿಡಿಯೋ ಮಾಡ್ತಾಳೆ, ಒಂದ್ ಸ್ವಲ್ಪನೂ ಬೇಜಾರ್ ಮಾಡ್ಕೊಳಲ್ಲ. ಅವಳೇ ನನ್ಗೆ ಸಪೋರ್ಟ್ ಮಾಡ್ತಾಳೆ. ಅವಳು ಬಿಟ್ರೆ ನನಗೆ ಇನ್ಯಾರು ಸಪೋರ್ಟ್ ಮಾಡಲ್ಲ.
ನನ್ನ ಮಗಳು ಸ್ವಲ್ಪ ಅಳ್ತಿದ್ಲು, ಅವಳನ್ನ ಎತ್ಕೊಂಡೆ ಇಷ್ಟನ ವಿಡಿಯೋನ ಮಾಡಿದ್ದೀನಿ. ಸಿಂಪಲ್ ಆಗಿ ಮಾಡಿದ್ದೀನಿ. ಮತ್ತೆ ನೆಕ್ಸ್ಟ್ ಡೇ ಏನಾಯ್ತು, ಮತ್ತೆ ಥರ್ಡ್ ಡೇ, ಫೋರ್ತ್ ಡೇ ಈ ತರ ವಿಡಿಯೋನ ನಾನು ಎಡಿಟ್ ಮಾಡಿದ್ದೀನಿ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಊರಲ್ಲಿ 4 ಡೇಸ್ ಇದ್ದೆ. ನಾನು ಇವತ್ತಿನ ವಿಡಿಯೋಲಿ ಫಸ್ಟ್ ಡೇ ಏನಾಯ್ತು ಅದನ್ನ ಮಾತ್ರ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೆಕೆಂಡ್ ಡೇ ಮತ್ತೆ ಥರ್ಡ್ ಡೇ, ಫೋರ್ತ್ ಡೇ ಇದನ್ನ ನಾನೆಲ್ಲ ಸಪ್ರೇಟ್ ಸಪ್ರೇಟ್ ಒಂದೊಂದು 10-10 ಮಿನಿಟ್ಸ್ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಿಮಗೆ ಇವತ್ತು ಮತ್ತೆ ನಾಳೆ, ನಾಳಿದ್ದು ಮಂಡೇವರೆಗೂ ನಿಮಗೆ ರೆಗ್ಯುಲರ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ಇಷ್ಟು ದಿನದಿಂದ ಗ್ಯಾಪ್ ಆಗಿಬಿಟ್ಟಿತ್ತು. 5 ಡೇಸಿಂದ ನನಗೆ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಟೈಮೇ ಸಿಕ್ಲಿಲ್ಲ. ಇನ್ನೊಂದು ನೆಟ್ವರ್ಕ್ ಇಶ್ಯೂ ಅಂತೂ ತುಂಬಾನೇ ಇತ್ತು. ಫೋನ್ ಅಂತೂ ನಾನು 4 ಡೇಸಿಂದ ಮುಟ್ಟೇ ಇಲ್ಲ ಅಂತಾನೆ ಹೇಳ್ಬೋದು. ಜಸ್ಟ್ ವ್ಲಾಗ್ ಮಾಡೋದಕ್ಕೆ ಫೋನ್ನ ಮುಟ್ಟಿದ್ದೀನಿ ಹೊರತು ಏನ್ ಮಾಡೋದಕ್ಕೂ ಕೂಡ ಫೋನ್ನೇ ಮುಟ್ಟಿಲ್ಲ. ಯಾಕಂದ್ರೆ ಅಷ್ಟೊಂದು ನೆಟ್ವರ್ಕ್ ಇಶ್ಯೂ ಇತ್ತು, ನೆಟ್ವರ್ಕೇ ಸಿಗ್ಲಿಲ್ಲ ನನಗೆ. ಹಂಗಾದ್ರೂ ಒಂದು ಮಿನಿ ವ್ಲಾಗ್ ಆದ್ರೂ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಮಿನಿ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ, ಇವತ್ತು ಮಧ್ಯಾಹ್ನ ಅಪ್ಲೋಡ್ ಮಾಡಿದ್ರೆ ನಾಳೆ ಮಧ್ಯಾಹ್ನವರೆಗೂ ಅಪ್ಲೋಡ್ ಆಗ್ಲೇ ಇಲ್ಲ. ಮತ್ತೆ ಬೇರೆ ಊರಿಗೆ ಹೋದ್ವಿ ನಮ್ ದೊಡ್ಡಮ್ಮ ಅವ್ರಿಗೆ, ಅಲ್ಲಿ ಹೋದ್ಮೇಲೆ ಅಪ್ಲೋಡ್ ಆಯ್ತು. ಹಂಗೆ ಈ ತರ ಇಶ್ಯೂ ಆಗಿ ನನ್ಗೆ 5 ಡೇಸಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ನಾನಂತೂ ತುಂಬಾನೇ ಮಿಸ್ ಮಾಡ್ಕೊಂಡೆ ನಿಮ್ಮೆಲ್ಲರನ್ನು. ಒಂಥರ 5 ಡೇಸ್ ವ್ಲಾಗ್ ಆಗದೆ ಇದಕ್ಕೆ ನನಗೆ ಒಂಥರ ಆಗೋಯ್ತು, ಏನಪ್ಪ 5 ದಿವಸ ಆಗೋಯ್ತು. ನಿಮ್ ಕಮೆಂಟ್ಸು ನಿಮ್ ಲೈಕ್ಸ್ ನೋಡಿದ್ರೆ ನಂಗೆ ತುಂಬಾನೇ ಖುಷಿ ಆಗತ್ತೆ. ಹಾಗಾಗಿ ಮಿಸ್ ಮಾಡ್ಕೊಂಡೆ ಅಂತ ಹೇಳ್ಬೋದು ತುಂಬಾನೇ. ಆದಷ್ಟು ರೆಗ್ಯುಲರ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಬಟ್ ಇವತ್ತಿನ ವಿಡಿಯೋಲಿ ತುಂಬಾ ಸಿಂಪಲ್ ಆಗಿ ವಿಡಿಯೋ ಮಾಡಿದ್ದೀನಿ, ಜಾಸ್ತಿ ವಿಡಿಯೋ ಮಾಡ್ಕೊಳೋದಕ್ಕಾಗ್ಲಿಲ್ಲ. ನಂಗೆ ಎಡಿಟ್ ಮಾಡುವಾಗ ಗೊತ್ತಾಯ್ತು ಇಷ್ಟೇನ ವಿಡಿಯೋ ಇರೋದು ಅಂತ ಅಂದ್ಬಿಟ್ಟು. ಹಾಗಾಗಿ ಪಟಾಕಿ ಎಲ್ಲ ಹೊಡಿತಾ ಇದ್ರಲ್ವಾ, ತುಂಬಾನೇ ಭಯ ಬಿದ್ಬಿಟ್ಲು ನನ್ನ ಮಗಳು ಅಂತೂ. ಸೌಂಡ್ ಅಳ್ತಾ ಇಲ್ಲ, ಹಾಗಾಗಿ ಬೇಗನೆ ಮನೆಗೆ ಬಂದ್ಬಿಟ್ಟೆ. ಅವರೆಲ್ಲ ಸ್ವಲ್ಪ ಲೇಟಾಗಿ ಬಂದ್ರು. ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಬಜ್ಜಿ ಎಲ್ಲ ಮಾಡ್ಬೇಡ ಅಂತ ಅಂದ್ಬಿಟ್ಟು ಬಜ್ಜಿ ಮಾಡ್ತಾ ಇದ್ದೆ. ನಮ್ಮ ಮತ್ತೆ ಪಾಯಸ ಅನ್ನ ಸಾಂಬಾರೆಲ್ಲ ಮಾಡಿಟ್ಟಿದ್ರು. ಬಜ್ಜಿ ಒಂದು ದೇವರೆಲ್ಲ ನೋಡ್ಕೊಂಡ್ ಬಂದು ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ರು. ನಾನ್ ಬಂದು ಮಾಡ್ದೆ, ಅಷ್ಟರಲ್ಲಿ ಅವರು ಕೂಡ ಬಂದ್ಬಿಟ್ರು. ಫೈನಲಿ ಒಟ್ಟಿಗೆ ಕುತ್ಕೊಂಡು ಎಲ್ಲರೂ ಕೂಡ ಊಟ ಮಾಡಿದ್ವಿ. ಈ ರೀತಿಯಾಗಿ ಅವತ್ತಿನ ಡೇ ಕಳೀತು ಅಂತ ಹೇಳ್ಬೋದು. ನಮ್ ದೊಡ್ಡಮ್ಮ ಇವ್ರು ಬಂದ್ಬಿಟ್ಟು ನಗ್ತಾ ಇದ್ರು, ನಾನು ವಿಡಿಯೋ ಮಾಡ್ತಾ ಇದ್ರೆ. ಮತ್ತೆ ನಮ್ ದೊಡ್ಡಮ್ಮ ಅವರ ಮಗಳು ಮತ್ತೆ ಮೊಮ್ಮಗ, ಅಕ್ಕನ ಮಗಳು, ಇಷ್ಟು ಜನ ಅವತ್ತು ಬಂದಿದ್ರು ಅಷ್ಟೇ, ಜಾಸ್ತಿ ಜನ ಎಲ್ಲ ಏನ್ ಬಂದಿರಲಿಲ್ಲ. ನೆಕ್ಸ್ಟ್ ಡೇ ಎಲ್ಲರೂ ಕೂಡ ಬಂದಿದ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗಾಯ್ತು ನಾನ್ ವೆಜ್ ಡೇ ಅಂತಾನೆ ಹೇಳ್ಬೋದು. ಅವತ್ತು ಹೇಗೆ ಇತ್ತು ಎಲ್ಲಾನು ಕೂಡ ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಆ ವಿಡಿಯೋನು ಕೂಡ ನೋಡ್ತಾ ಇರಿ ಅಂತ ಹೇಳ್ತೀನಿ. ಫೈನಲಿ ಊಟ ಮಾಡಿ ಮಲ್ಕೊಂಡ್ವಿ ಅಷ್ಟೇ. ಜೊತೆಗೆ ಮಲಗಿದ್ವಿ ನಾನು, ನನ್ನ ಮಕ್ಕಳು ಸೌಮ್ಯ ಒಂದೇ ರೂಮಲ್ಲಿ ಮಲ್ಕೊಂಡಿದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಎಲ್ಲರಿಗೂ ಕಾಯ್ತಾ ಇರಿ. Till then take care, bye bye.